ಮುಖ್ಯಮಂತ್ರಿಗಳಿಗೆ ಏಳು ಪತ್ರ ಬರೆದಿದ್ದೀನಿ. ಹೇಳ್ಬೇಕು ಇವತ್ತು ಗೃಹ ಸಚಿವರು, ಈ ಸರ್ಕಾರ ಇದೆಯಾ ಸತ್ತೋಗಿದೆಯಾ? ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷ. ಈ ಉತ್ತರಕ್ಕೆ ಬೆಲೆನೇ ಇಲ್ಲ ನೋಡಿ. ಅರ್ಧಾಕ್ತೀನಿ ಉತ್ತರ, ನಾನು ಅರ್ಧ ಬಿಸಾಕ್ತೀನಿ ಉತ್ತರನ. ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ನವನಗರೋತ್ಥಾನ ಯೋಜನೆ ಅಡಿಯಲ್ಲಿ ಬಾಕಿ ಇರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಪ್ರಸ್ತಾವನೆಗೆ ನಗರಾಭಿವೃದ್ಧಿ ಇಲಾಖೆ ವತಿಯಿಂದ ತುರ್ತಾಗಿ ಅನುಮೋದನೆ ನೀಡುವ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಯವರ ಗಮನ ಸೆಳೆಯುತ್ತೇನೆ. ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷ. ಅಧ್ಯಕ್ಷ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಜನವರಿಯಲ್ಲಿ ಐದು ಕಡತಗಳು ಅರ್ಬನ್ ಡೆವಲಪ್ಮೆಂಟ್ ಇಲಾಖೆಗೆ ಹೋಗಿದೆ. ಚುನಾವಣೆ ಬಂತು, ಮೂರು ತಿಂಗಳು ತಡ ಆಯ್ತು.
ಬಲ್ಲ ಲಿಸ್ಟ್ ಆಗ್ಲಿಲ್ಲ ನಿಮ್ದು.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಏಳು ಪತ್ರ ಬರೆದಿದ್ದೀನಿ, ಉಪಮುಖ್ಯಮಂತ್ರಿಗಳಿಗೆ ನಾಲ್ಕು ಪತ್ರ ಬರೆದಿದ್ದೀನಿ, ಚೀಫ್ ಸೆಕ್ರೆಟರಿ ಅವರಿಗೆ ಮೂರು ಪತ್ರಗಳನ್ನ ಬರೆದಿದ್ದೀನಿ. ಎಲ್ಲ ಕಾಪಿ ಇದೆ ಅಧ್ಯಕ್ಷ, ಎಲ್ಲರಿಗೂ ಪತ್ರ ಬರೆದಿದ್ದೀನಿ. ಇದೊಂದು ಬೇಜವಾಬ್ದಾರಿ ಸರ್ಕಾರ. ಹದಿನಾಲ್ಕು ತಿಂಗಳಾಯ್ತು ಸರ್ಕಾರ ಬಂದು ಆ ಅಪ್ರೂವಲ್ಗೆ ಹೋಗಿರೋದು. ಟೆಂಡರ್ ಆಗಿದೆ, ಟೆಂಡರ್ ಫೈನಲ್ ಆಗಿದೆ, ಅಪ್ರೂವಲ್ಗೆ ಹೋಗಿರುವಂತ ಕಡತನ ಯುಡಿಯಿಂದ ಕಳ್ಸಕ್ಕೆ ಉತ್ತರದಲ್ಲಿ ಏನೋ ಬೇಜವಾಬ್ದಾರಿ ಉತ್ತರ ಕಳಿಸಿದ್ದಾರೆ ಅಧ್ಯಕ್ಷ. ಇವತ್ತು ಹದಿನಾಲ್ಕು ತಿಂಗಳು ಬೇಕಾ ಇವರು? ಸರ್ಕಾರ ಇದೆಯಾ ಸತ್ತೋಗಿದ್ಯಾ?
ಆಯ್ತು, ಗಮನ ಸೆಳೀರಿ.
ಹೌದು ಅಧ್ಯಕ್ಷ, ಅದೇ ಹೇಳ್ತಾ ಇದ್ದೇನೆ. ಹದಿನಾಲ್ಕು ಹದಿನೇಳು ತಿಂಗಳಾಗಿದೆ ಯುಡಿಗೆ ಆರು ಕಡತಗಳು ಹೋಗಿ ವಾಪಸ್ ಬಂದಿಲ್ಲ.
ಓಕೆ, ಉತ್ತರ
ಏನಿದ್ರ ಉದ್ದೇಶ? ಏನ್ ನಾನು ಬಿಜೆಪಿ ಶಾಸಕ ಅಂತನಾ? ನನ್ ಟೆಂಡರ್ ಆಗಿದೆ, ಅಪ್ರೂವಲ್ಗೆ ಹೋಗಿರೋದು.
ನೀವು ಆಯ್ತು, ಗಮನ ಉತ್ತರ ಯಾ ಉತ್ತರ ಯಾರು?
ನಮ್ಮ ವಲಯದಲ್ಲಿ ನಮ್ಮ ವಲಯದಲ್ಲಿ ಪಾಸ್ ಆಗಿದೆ, ಕಾರ್ಪೊರೇಷನ್ ಅಪ್ರೂವ್ ಆಗಿದೆ.
ಆಯ್ತು, ಉತ್ತರ ಕೇಳುವ.
ಯುಡಿಗೆ ಹೋಗಿ ಯಾಕೆ ಹದಿನೇಳು ತಿಂಗಳಿಂದ ಇಟ್ಕೊಂಡಿದ್ದಾರೆ? ಈ ಸರ್ಕಾರ ಬಂದ ಹದಿನಾಲ್ಕು ತಿಂಗಳಾಯ್ತು. ಇವಾಗ ಹೇಳ್ತಾರೆ ಮಳೆಗಾಲ, ಅದನ್ನ ಏನಕ್ಕೆ ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ. ವರ್ಕ್ ಟೆಂಡರ್ ಆಗಿರೋದನ್ನ ಏನಕ್ಕೆ ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ. ವರ್ಕ್ ಆರ್ಡರ್ ಅಪ್ರೂವಲ್ ಕೊಡ್ಬೇಕು.
ಆಯ್ತು, ಹೇಳಿದಾರ, ಗಮನ ಸೆಳೆದಿದಾರಲ್ಲ, ಮಾತಾಡ್ರು.
ಉತ್ತರ ಕೊಟ್ಟಿದ್ದಾರೆ ಬರವಣಿಗೆಯಲ್ಲಿ ಅಧ್ಯಕ್ಷ.
ಯಾರು ಉತ್ತರ ಕೊಡ್ತಾರೆ?
ನೀವು ನಮ್ಮ ಪರವಾಗಿ ನಿಲ್ಬೇಕಿಂತ ವಿಷಯ ಬಂದಾಗ ಶಾಸಕರ ಪರವಾಗಿ ನಿಲ್ಬೇಕು.
ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ನಿಮಿಷ.
ಸರ್ಕಾರ ಇದ್ದಿದ್ರೆ ಹದಿನಾಲ್ಕು ತಿಂಗಳು ಯಾಕಿರ್ಬೇಕಾಗಿತ್ತು?
ಇದು
ರಾಜಕೀಯ ಆಗ್ಬೇಕು ಈ ಸರ್ಕಾರಕ್ಕೆ. ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ?
ಒಂದೇ ನಿಮಿಷ ಒಂದೇ ನಿಮಿಷ. ಇದು ಅಪ್ರೂವಲ್ ಕೇಳ್ತಾ ಇಲ್ಲ ಅವರು, ಹೊಸದಾಗಿ ದುಡ್ಡು ಕೊಡಿ ಅಂತ ಕೇಳ್ತಾ ಇಲ್ಲ.
ಎಲ್ಲ ಅಡ್ಮಿನಿಸ್ಟ್ರೇಟಿವ್.
ಪರಮೇಶ್ವರ್ ಅವರೇ, ನೀವೇ ಉತ್ತರ ಕೊಡೋದಲ್ವಾ? ಅವರು ನಿಮ್ಗೆ ದುಡ್ಡು ಹಣ ಬಿಡುಗಡೆ ಮಾಡಿ ಅಂತಲ್ಲ, ಹೊಸದಾಗಿ ಕೆಲಸ ಅಲ್ಲ, ಆಲ್ರೆಡಿ ಟೆಂಡರ್ ಔಟ್ ಇದೆ, ಎವ್ರಿಥಿಂಗ್ ಫೈನಲ್, ಕೆಲಸ ಶುರು ಮಾಡಬೇಕು. ಫೈಲ್ ಪೆಂಡಿಂಗ್ ಇಟ್ಕೊಂಡು ಏನ್ ಇಟ್ಕೊಂಡಿದ್ದಾರೆ? ಏನ್ ದುಡ್ಡು ಬರುತ್ತೆ ಅಂತ ಇಟ್ಕೊಂಡಿದಾರ ಫೈನಾನ್ಸ್ ಇದು ಅರ್ಬನ್ ಡೆವಲಪ್ಮೆಂಟ್ ಇಲಾಖೆಯಲ್ಲಿ ಹದಿನಾಲ್ಕು ತಿಂಗಳಿಂದ ಎಲ್ಲರಿಗೂ ಪತ್ರ, ಆರ್ ಆರ್ ಪತ್ರ ಬರೆದಿದ್ದಾರೆ, ಆ ಇಲಾಖೆ ಪತ್ರ ಬರೆದಿದ್ದಾರೆ, ಮಂತ್ರಿಗಳಿಗೆಲ್ಲ ಇಷ್ಟು ಬರೆದ್ರು ಕೂಡ ಇದುವರೆಗೂ ಅಂದ್ರೆ ಮಳೆಗಾಲ ಅಂದ್ರೆ ಏನು, ಹೋದ್ ಬೇಸಿಗೆ ಕಾಲದಾಗ ಏನ್ ಮಾಡ್ತಾ ಇದ್ರು ಹಂಗಾರೆ?
ಬೇಸಿಗೆ ಕಾಲದಲ್ಲಿ ಏನ್ ಮಾಡ್ತಾ ಇದ್ರು? ಚಳಿಗಾಲದಾಗ ಏನ್ ಮಾಡ್ತಾ ಇದ್ರು? ಏನ್ ಚಳಿ ಕಾಯಿಸ್ಕೊಂತ ಇದ್ರ? ಇದೊಂದು ಅನಾಗರಿಕವಾದಂತಹ ವ್ಯವಸ್ಥೆ. ಇಷ್ಟೊಂದ್ ದಿನ ಬೇಕಾ ಒಂದು ಟೆಂಡರ್ ಕರೆದಿರೋದಕ್ಕೆ? ಹದಿನಾಲ್ಕು ತಿಂಗಳು ತಗೊಂತಾರೆ ಅಂದ್ರೆ what is this? File approve ಅಂದ್ರೆ ಕಳ್ಸೋ ವಾಪಸ್, ಟೆಂಡರ್ ಎಲ್ಲ ಮುಗ್ದೋಗಿದೆ, ಕೆಲಸ ಶುರು ಮಾಡಕ್ಕೆ ಕೊಡ್ಬೇಕಾಗಿತ್ತು ಅಷ್ಟೇ. ಹಾ, ಏನೋ ಕಾಮಗಾರಿ ಆಗಿ ಏನೋ ಕ- ಕಳಪೆ ಕಾಮಗಾರಿ ಆಗಿದ್ರೆ ಇಲ್ಲ ಕಳಪೆ ಕಾಮಗಾರಿ ಅದಕ್ಕೆ ನಿಲ್ಸಿದಿರಿ, ಏನೂ ಇಲ್ಲ, ಇನ್ನ ಶುರುನೇ ಮಾಡಿಲ್ಲ ಕೆಲಸ. ಈಗ ಮಳೆಗಾಲ ಅಂತ ಹೇಳ್ತಾರೆ, ನಾಚಿಕೆ ಆಗಲ್ಲ ಅವ್ರಿಗೆ? ನಾಚಿಕೆ ಆಗಲ್ಲ ಹಿಂಗೆ ಹದಿನಾಲ್ಕು ತಿಂಗಳು ಇಟ್ಕೊಂಡು ಈಗ ಮಳೆಗಾಲ ಅಂತ? ಏನ್ ಮಳೆಗಾಲ ಇವಾಗೆ ಬಂದಿದ್ಯಾ? ಹದಿನಾಲ್ಕು ತಿಂಗಳಲ್ಲಿ ಎರಡು ಮಳೆಗಾಲ ಹುಟ್ಟಿದೆ.